super updates ಚಾನಲ್ಗೆ ಸ್ವಾಗತ. ನಾಳೆ ಅಕ್ಟೋಬರ್ 1 ಅನ್ನಭಾಗ್ಯ ಯೋಜನೆಯಲ್ಲಿ ದೊಡ್ಡ ಬದಲಾವಣೆ, ಹೊಸ ರೂಲ್ಸ್ ಜಾರಿ. ಹೌದು ಸ್ನೇಹಿತರೆ, ನೀವು ಪ್ರತಿ ತಿಂಗಳ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಹಣವನ್ನ ಪಡಿತಾ ಇದ್ದೀರಾ ಅಥವಾ ಅಕ್ಕಿ ಹಣ ಬಂದಿಲ್ವಾ? ಈ ಮಾಹಿತಿಯನ್ನ ನೀವು ನೋಡ್ಲೇಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಇದೀಗ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 5 ಭರ್ಜರಿ ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಒಂದು. ಅಂದ್ರೆ ಪ್ರತಿ ತಿಂಗಳ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಇತ್ತು. ನಿಮಗೆ ಇದೆಲ್ಲ ಗೊತ್ತಿರುವಂತ ವಿಚಾರ. ನಾಳೆಯಿಂದ ಹೊಸ ರೂಲ್ಸ್ ಜಾರಿಗೆ ಬರ್ತಾ ಇದೆ. ಇಲ್ಲಿ ಬಹಳಷ್ಟು ಮಂದಿ ಈಗ ಏನಪ್ಪಾ ಕೇಳ್ತಿರೋ ಪ್ರಶ್ನೆ ಅಂದ್ರೆ, ಸರ್ ನಮ್ಗೆ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ, ಬಂದಿಲ್ಲಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ರಾಜ್ಯ ಸರ್ಕಾರ ಯಾಕೆ ಈ ರೀತಿ ಮಾಡಿದೆ, ಅಕ್ಕಿ ಹಣ ಸರಿಯಾಗಿ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ, ಇದರ ಒಂದು ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ನಾಳೆ ಅಕ್ಟೋಬರ್ 1 ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯನ್ನ ರಾಜ್ಯ ಸರ್ಕಾರ ಮಾಡಿದೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ನಿಮ್ಮ ಹತ್ರ ration card ಇದೆಯಾ? ration card ಇದ್ದಂತವ್ರು ಪ್ರತಿಯೊಬ್ರು ಈ ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡ್ಲೇಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಜಾರಿಗೆ ತರ್ತಾ ಇದೆ ನಾಳೆಯಿಂದ ಹೊಸ ರೂಲ್ಸ್ ಜಾರಿ. ಹೌದು ಸ್ನೇಹಿತರೆ, ಪ್ರತಿಯೊಬ್ರು ಆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾರ್ಯಾರು ಪಡಿತಾ ಇದ್ದೀರಾ ಮತ್ತೆ ಯಾರ್ಯಾರಿಗೆ ಅಕ್ಕಿ ಹಣ ಬಂದಿಲ್ಲ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಹೊಸ ರೂಲ್ಸ್ ಇದು. ration card ಇದ್ದಂತವರಿಗೆ ಹೊಸ ರೂಲ್ಸ್ ನಾಳೆಯಿಂದ ಜಾರಿ ಆಗ್ತಾ ಇದೆ. ಇದು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಏನಿದೆ, ಅನ್ನಭಾಗ್ಯ ಯೋಜನೆ ಕೊಟ್ಟ ಆದ ನಂತರ ನಿಮಗೆ ಪ್ರತಿ ತಿಂಗಳ 10 ಕೆಜಿ ಅಕ್ಕಿಯನ್ನ ಕೊಡ್ಬೇಕಾಗಿತ್ತು. ಅಂದ್ರೆ ಪ್ರತಿಯೊಬ್ಬ ಸದಸ್ಯರಿಗೆ. ಇಲ್ಲಿ ಏನ್ ಮಾಡಿತ್ತು ರಾಜ್ಯ ಸರ್ಕಾರ, 5 ಕೆಜಿ ಅಕ್ಕಿಯನ್ನ ಕೊಟ್ಟು ಪ್ರತಿಯೊಬ್ಬ ಸದಸ್ಯರಿಗೆ 5 ಕೆಜಿ ಅಕ್ಕಿ ಹಣವನ್ನ ಕೊಡ್ತಾ ಇತ್ತು. ಅಂದ್ರೆ 5 ಕೆಜಿ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಇತ್ತು. ಅದು ಒಂದು ವರ್ಷದವರೆಗೆ ಏನಾಯ್ತು, ಅಕ್ಕಿ ಹಣ ನೇರವಾಗಿ ಒಂದು ಅನ್ನಭಾಗ್ಯ ಫಲಾನುಭವಿಗಳ ಖಾತೆಗೆ ಬರ್ತಾ ಇತ್ತು. ಆದ್ರೆ ಮಧ್ಯದಲ್ಲಿ ಈ ಒಂದು ಎಲೆಕ್ಷನ್ ಆದ ನಂತರ ಈ ಒಂದು ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಜನರ ಖಾತೆಗೆ ಸೇರ್ತಾನೆ ಇಲ್ಲ. ಸೊ ಇದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿವೆ. ಯಾಕಪ್ಪ ಅಂತಂದ್ರೆ, ಒಂದು ಮೊದಲು ಬಹಳ ಮುಖ್ಯವಾದಂತ ರಾಜ್ಯ ಸರ್ಕಾರದಲ್ಲಿ ಬಡ್ಜೆಟ್ ಇಲ್ಲ ಒಂದು. ಎರಡನೇದು, 10 ಕೆಜಿ ಅಕ್ಕಿಯನ್ನು ಕೊಡ್ಬೇಕಂತೇಳಿ ನೆರೆಹೊರೆ ರಾಜ್ಯಗಳ ಹತ್ರ ಅಕ್ಕಿಯನ್ನ ಕೇಳಿದ್ರು. ಕೆಲವರು ಕೊಡ್ತೀವಿ ಅಂದ್ರು, ಕೆಲವರು ಕೊಡಲ್ಲ ಅಂತಂದ್ರು. 10 ಕೆಜಿ ಅಕ್ಕಿಯನ್ನ ಬಿಡುಗಡೆ ಮಾಡ್ಬೇಕಂತ ಮಾಡಿತ್ತು, ಆದ್ರೂ ಅದು ಕೂಡ ಆಗ್ಲಿಲ್ಲ. ಸೊ ಕೊನೆಗೂ ಈ ಒಂದು ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಜನರ ಖಾತೆಗೆ 5 ಕೆಜಿ ಅಕ್ಕಿ ಹಣ ಏನ್ ಪ್ರತಿ ತಿಂಗಳ ಬರ್ತಾ ಇತ್ತು, ಅದು ಬರೋದು ನಿಂತ್ಬಿಡ್ತು. ಈಗ ರಾಜ್ಯ ಸರ್ಕಾರ ಒಂದು ಹೊಸದಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದು ಏನಪ್ಪಾ ಅಂತಂದ್ರೆ, ನಾಳೆಯಿಂದ ಹೊಸ ರೂಲ್ಸ್ ಜಾರಿಗೆ ಬರ್ತಾ ಇದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದು ಏನಪ್ಪಾ ಅಂತಂದ್ರೆ, ಈಗ ಪ್ರತಿ ತಿಂಗಳ 5 ಕೆಜಿ ಅಕ್ಕಿ ಬದಲು ಹಣವನ್ನ ಏನ್ ಕೊಡ್ತಾ ಇದ್ರು, ಇನ್ನು ಮುಂದೆ ಹಣವನ್ನ ಕೊಡಲ್ಲ, ಬಂದ್. ನಾಳೆಲಿಂದ ಅಕ್ಕಿ ಹಣ ನಿಮ್ಗೆ ಬರಲ್ಲ. ಹಾಗಾದ್ರೆ 5 ಕೆಜಿ ಬದಲು 10 ಕೆಜಿ ಅಕ್ಕಿಯನ್ನ ಕೊಡ್ತಾರಾ ಅಂತ ಕೇಳ್ಬೋದು. ಇಲ್ಲ, ನಿಮ್ಗೆ ಏನ್ ಮಾಡ್ತಾರೆ, 5 ಕೆಜಿ ಒಬ್ಬ ಸದಸ್ಯನಿಗೆ 5 ಕೆಜಿ ಅಕ್ಕಿಯನ್ನ ಕೊಡ್ತಾರೆ.
ಅದ್ರ ಜೊತೆಗೆ ಮೂರು ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಮೂರು ಆಹಾರ ಧಾನ್ಯಗಳನ್ನ, ಮೂರು ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಅವು ಯಾವ್ಯಾವಪ್ಪ ಅಂತಂದ್ರೆ, ಒಂದು ಎಣ್ಣೆ ಕೊಡ್ತಾರೆ, ಎರಡು ಬೇಳೆ ಕೊಡ್ತಾರೆ, ಮತ್ತೆ ಸಕ್ಕರೆಯನ್ನ ಕೊಡ್ತಾರೆ. ಈ ಮೂರು ವಸ್ತುಗಳನ್ನ ನಾಳೆ ನಿಮ್ಗೆ ಅಕ್ಕಿಯಿಂದ ಈ ಮೂರು ವಸ್ತುಗಳನ್ನ ಇನ್ಕ್ಲೂಡ್ ಮಾಡಿ ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಅಂದ್ರೆ ಈ ಒಂದು 5 ಕೆಜಿ ಅಕ್ಕಿ ಹಣ ಏನ್ ಬರ್ತಾ ಇತ್ತು, ಅದು 5 ಕೆಜಿ ಅಕ್ಕಿ ಹಣ ಏನ್ ಮುಂದೆ ಬರಲ್ಲ. ಈ ಮೂರು ವಸ್ತುಗಳನ್ನ ನಾಳೆಯಿಂದ ನಿಮ್ಮ ಸ್ಟೋರ್ಗಳಲ್ಲಿ ಕೊಡ್ತಾರೆ. ಈ ತಿಂಗಳ ಏನ್ ರೇಷನ್ ಹಾಕ್ಸ್ಕೊಂಡ್ ಬರಕ್ ಹೋಗ್ತೀರಾ ನೀವು, ಆವಾಗ್ಲಿಂದ ಈ ಮೂರು ವಸ್ತುಗಳು, ಬೇಳೆ, ಸಕ್ಕರೆ ಮತ್ತೆ ಏನು ಎಣ್ಣೆ, ಈ ಮೂರು ವಸ್ತುಗಳನ್ನ ನಿಮ್ಮ ಒಂದು ರೇಷನ್ ಅಕ್ಕಿ ಜೊತೆಗೆ ಈ ಮೂರು ವಸ್ತುಗಳನ್ನ ಕೊಡ್ತಾರೆ. ಸೊ ಹಾಗಾದ್ರೆ ನಾಳೆಯಿಂದ ಇದೇ ಹೊಸ ರೂಲ್ಸ್ ಬಂದಿರುವಂತದ್ದು. ಸ್ನೇಹಿತರೆ, ನೀವು ನಿಮ್ಮ ಸ್ಟೋರ್ಗಳಲ್ಲಿ ಕೊಟ್ಟಿಲ್ಲಪ್ಪ ಅಂತಂದ್ರೆ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಯಾಕಂದ್ರೆ ನಾಳೆಯಿಂದನೇ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ.